ಪೂರ್ವಭಾವಿ ಸಭೆಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮ ಪಂಚಮಸಾಲಿ ಮುಖಂಡರು ಮಾಲಾರ್ಪಣೆ ಮಾಡುವುದರೊಂದಿಗೆ ಪೂಜ್ಯ ಶ್ರೀಗಳನ್ನ
ಇಲ್ಲಿ ನೋಡ್ರಿ.
ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ಶಂಕರ್ ಭರಪೂರ್ರವರು ಮಾಲಾರ್ಪಣೆ ಮಾಡಿ ಸ್ವಾಗತ ಕೋರಬೇಕೆಂದು ವಿನಂತಿಸ್ತಾ ಇದ್ದೇನೆ. ಜಾಗೃತಗೊಳಿಸಿ ನ್ಯಾಯಯುತವಾದ ಕಾನೂನುಬದ್ಧವಾದಂತಹ ಒಂದು ಬೇಡಿಕೆಯನ್ನ ಪೂಜ್ಯ ಶ್ರೀಗಳು ಪಂಚಮಸಾಲಿ ಸಮಾಜವನ್ನ ಕಟ್ಟಿಕೊಂಡು ಹೋರಾಡುತ್ತಿರತಕ್ಕಂಥ ವಿಷಯ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ.
ಗೌರ್ಮೆಂಟ್ ಏನ ಅಧಿಕಾರಿಗಳು, ತಹಸೀಲ್ದಾರ್ ಮೇನ್ ಆಫೀಸ್ಗಳದಾವಲ್ಲ, ಆಫೀಸ್ಗಳ ಕೀಲಿ ಹಾಕಿಬಿಡು. ಇಡೀ ರಾಜ್ಯಾದ್ಯಂತ ಕೀಲಿ ಹಾಕಿ ಬಾಗಲ ಮುಂದೆ ಕೂತ್ಬಿಡು. ಎಷ್ಟು ಮಂದಿ ಅರೆಸ್ಟ್ ಮಾಡೋರು ಅವರು ಅಷ್ಟು ಮಾಡೋದು ಬರ್ತೈತಿ ಪರಿಸ್ಥಿತಿ. ಅದನ್ನಕ್ಕಿಂತ ಮೀರಿ ಹೋದ್ರೆ ಜೆ ಪಾಟೀಲ್ ಮುಖ್ಯಮಂತ್ರಿ, ಧಾರವಾಡ ಜಿಲ್ಲಾದಲ್ಲಿ ದೊಡ್ಡ ಜಿಲ್ಲಾ ಹಾವೇರಿ ಜಿಲ್ಲೆಯನ್ನ ಏನ್ ಮಾಡಿದ್ರು, ಜಿಲ್ಲಾ ಏನು ಹಾವೇರಿ ಜಿಲ್ಲಾ ಅಂತ ಘೋಷಣೆ ಮಾಡಿದ್ರು. ಗಡಿಗಾರ ಏನ್ ಮಾಡಿದ್ರು ಅವ್ರು, ಏನ್ ನಮಗೂ ಬೇಕಂತಾರೆ.
ಬರೇ ಕೇವಲ ರಾಜಕಾರಣಕ್ಕಾಗಿ. ಆತ್ಮೀಯ ರಾಜ್ಯ ಮುಖಂಡರೇ, ದಯವಿಟ್ಟು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು ಒಂದು ಮನುಷ್ಯ ಧರ್ಮಕ್ಕೆ ಬಂದಿದ್ದ, ಒಂದು ಧರ್ಮದಲ್ಲಿ ಬದುಕಿದ ನಂತರವೂ ಒಂದು ಮನುಷ್ಯನ, ಪಂಚಮಸಾಲಿ ಸಮಾಜದ ಬಡ ರೈತರ ಮಕ್ಕಳ ಗೋಳು ನಿಮಗೇನು ಗೊತ್ತು? ಹುಚ್ಚು ಒಳ್ಳೆಯ ಕನ್ಯಾ ಸಿಗುವಲ್ಲು, ಒಂದೊಂದು ಮಾರ್ಕ್ಸ್ ಎರಡೆರಡು ಮಾರ್ಕ್ಸ್ನಾಗ ಸಾಲಿ ಒಳಗೆ ಸೀಟ್ ಸಿಗುವಲ್ಲು, ನೌಕರಿಗಳು ಸಿಗುವಲ್ಲು. ಸಾಕಷ್ಟು ಕಲಿತ ಗುಲಾಮರಾಗಿ ನಾವು ಸಣ್ಣ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಬೇಕಾಗಿದೆ. ಈ ನೋವು ನಿಮಗೇನಾದರೂ ಗೊತ್ತೈತೇನು? ದಯವಿಟ್ಟು ಕಣ್ಣು ತೆರೆದು ನೋಡಿ. ನಮ್ಮ ಸಮಾಜದ ಜಗದ್ಗುರುಗಳು ಪೀಠವನ್ನ ತ್ಯಾಗ ಮಾಡಿ ಸಣ್ಣ ಹುಡುಗರಂಗ ಹಳ್ಳಿ ಹಳ್ಳಿ ಅಡ್ಡಾಡಿ 2A ಬೇಕನ್ನಕತ್ತರು. ಅದನ್ನ ಪಡೆದೇ ಪಡಿತೇವೆ. ನಮ್ಮ ಸ್ವಾಮಿಗಳ ಜೊತೆಗೆ, ನಮ್ಮ ಹಿರಿಯರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸಿ ನಾಳೆ 10ನೇ ತಾರೀಕಿನಂದು ತಕ್ಕ ಉತ್ತರವನ್ನು ಕೊಡುತ್ತೇವೆ ಎಂದು ಬೆಳವಡಿ ಸಮಾಜದ ಪಂಚಮಸಾಲಿ ಮುಖಂಡರ ಪರವಾಗಿ, ಯುವಕರ ಪರವಾಗಿ, ವೇದಿಕೆ ಮೇಲೆ ಇದ್ದ ಹಿರಿಯರಿಗೆ ನನ್ನ ಮಾತನ್ನ ಪೂಜ್ಯರ ಪಾದಗಳಿಗೆ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಪಂಚಮಸಾಲಿ.
माता की जय। बोलो ರಾಷ್ಟ್ರಮಾತೆ ಬೆಳವಡಿ ಮಲ್ಲಮ್ಮ.
ಮಾತಾ ಕಿ ಬೋಲೋ ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ ಮಾತಾ. ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕುವಂತ ರಾಜ್ಯ ಸರ್ಕಾರಕ್ಕೆ, ಪಂಚಮಸಾಲಿ ಹೋರಾಟವನ್ನು ಹತ್ತಿಕ್ಕುತ್ತಿರುವ ರಾಜ್ಯ ಸರ್ಕಾರಕ್ಕೆ ಎಲ್ಲಿವರೆಗೆ ಜೈ ಪಂಚಮಸಾಲಿ. ಈಗ ಸಮಯ ಬಹಳ ಆಗಿದೆ. ಇವತ್ತು ಈಗ ತಾನೇ ನಮ್ಮ ನೀವು ನಿಲ್ಲಿಸಬೇಕು ಅಂತ ಹೇಳಿ ನನಗೆ ಜಿಲ್ಲಾಧಿಕಾರಿಗಳ ಆದೇಶ ನೋಡಿ ಒಂದು ರೀತಿಯಾಗಿ ಬಹಳ ಬೇಸರಿಸುತ್ತೆ. ನಾವೇನು ಕರ್ನಾಟಕದಲ್ಲಿದ್ದಾವೋ ಅಥವಾ ಬಿಹಾರದಲ್ಲಿದ್ದಾವೋ ಅಂತ ಅನುಮಾನ ವ್ಯಕ್ತವಾಗ್ತದೆ. ಕರ್ನಾಟಕ ಅಂತಂದ್ರೆ ಪಂಚಮಸಾಲಿಗಳ ತವರು ನಾಡು. ಈ ನಾಡಿನಲ್ಲಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಹುಟ್ಟಿದ ಕಾರಣಕ್ಕೆ ನೀವೆಲ್ಲ ಜಿಲ್ಲಾಧಿಕಾರಿಗಳಾಗಿದ್ದೀರಿ, ಮುಖ್ಯಮಂತ್ರಿಗಳಾಗಿದ್ದೀರಿ. ನಮ್ಮ ಋಣದಲ್ಲಿ ನೀವೆಲ್ಲ ಅದೀರಿ ಅಂತ. ಆ ತಾಯಿಯ ಮಕ್ಕಳಾಗಿರ್ತಕ್ಕಂಥ ಪಂಚಮಸಾಲಿಗಳು ನಾವೇನು ಸರ್ಕಾರದ ಆಸ್ತಿ ಕೇಳ್ತಾ ಇಲ್ಲ, ಮುಖ್ಯಮಂತ್ರಿಗಳ ಹುದ್ದೆ ಕೇಳ್ತಾ ಇಲ್ಲ. ನಾವು ಕೇಳ್ತಿರ್ತಕ್ಕಂಥದ್ದೇನು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ಪಾಲು. ಆ ಪಾಲು ಎಲ್ಲರಿಗೂ ಕೊಟ್ಟಿರಿ. ಕೃಷಿ ಕಾರ್ಮಿಕರಾಗಿರ್ತಕ್ಕಂಥ ಪಂಚಮಸಾಲಿಗಳಿಗೂ ಆ ಮೀಸಲಾತಿ ಪಾಲನೆ ಕೇಳ್ತಿದ್ದೀವಿ ಹೊರತು, ಆದ್ರೂ ನಾವು ಚಾದರ ಹಾಕೊಂಡಾದ್ರೂ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಈಗ ಎಲ್ಲಿ ಬಂದರಪ್ಪ DC ಅಂತಂದ್ರೆ ಪರ್ಟಿಕ್ಯುಲರ್ ಬೇರೆ ಯಾವುದಿಲ್ಲ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬರುವಂತಹ ವಾಹನಗಳನ್ನ, ಟ್ರ್ಯಾಕ್ಟರ್ಗಳನ್ನ, ಕಾರ್ಗಳನ್ನ ನಾವು ತಡಿತೀವಿ ಅಂತಂದ್ರೆ ನಿಮ್ಮ ಸರ್ಕಾರಕ್ಕೆ, ನಮ್ಮ ಸಮಾಜಕ್ಕೆ ಎಷ್ಟು ಮಟ್ಟಿಗೆ ಹೊಟ್ಟೆ ಕಿಚ್ಚಿದೆ, ಎಷ್ಟು ಮಟ್ಟಿಗೆ ಸಿಟ್ಟಿದೆ. ಪಂಚಮಸಾಲಿ ಓಟ್ ಹಾಕಿಲ್ವಾ? ಇವತ್ತೇನೋ 134 ಸೀಟ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆಯಪ್ಪ ಅಂತಂದ್ರೆ ಬಹಳ ಹೇಳ್ತೀನಿ, ದನಕಾಯಿ ಹುಡುಗರು ಸಹ ಗೊತ್ತೈತಿ. ನಾವು ಪಂಚಮಸಾಲಿ ಸಮಾಜ ಮಾಡಿರ್ತಕ್ಕಂಥ ಹೋರಾಟದ ಪರಿಣಾಮವಾಗಿ ಮುಖ್ಯಮಂತ್ರಿ ನೀವು ಸಿಂಹಾಸನ ಕೂತಿದ್ದೀರ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಯಾಕೆ ಮಾಡ್ತಾ ಇದ್ದೀರಿ? ಲಿಂಗಾಯತ್ ಓಟ್ ಬೇಕಾ ಬೇಡ? ಹಾಗಾದ್ರೆ ಓಪನ್ ಹೇಳಿಲ್ಲ, ಪಂಚಮಸಾಲಿ ನಾವೇನು ಕೊಡಕ್ಕಾಗಲ್ಲ ಅಂತ ಹೇಳ್ರಿ. ನಿಮ್ ತಟ್ಟೆ ಬರಕ್ ಹೋದ್ರೆ ಮುಂದೆ ಏನ್ ಮಾಡ್ತಾರೆ ನೋಡ್ಕೊತೀವಿ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಚ್ಚೋದ್ರ ಮೂಲಕವಾಗಿ ನಮ್ಮ ಸ್ಥಳದಲ್ಲಿ ಬೇರೆ ಸಮಾಜ ಏನಾದ್ರು ಹೋರಾಟ ಮಾಡಿದ್ರೆ ಅವ್ರ ರಕ್ತಗಂಬಳಿ ಹಾಕಿ ನಿಮ್ಮ ಮನೆಗೆ ಕರೆಸಿ ಚಹಾ ಕುಡಿಸಿ ಊಟ ಮಾಡಿಸಿ ಅವ್ರಿಗೆ ಕೇಳಿದ್ರೆ ಕೊಡ್ತೀರಿ. ಲಿಂಗಾಯತ ಕೇಳುವಂತ ನೀವು ಕೊಟ್ಟಿನೋ ಕೊಟ್ಟಿಲ್ಲ. ನೀವು ಲಿಂಗಾಯತರ ಹಕ್ಕನ್ನು ಕೇಳುವಂತ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾರಪ್ಪ ಅಂತಂದ್ರೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ನಾವ್ ಯಾರು ಪ್ರಜಾಪ್ರಭುತ್ವ ಇದೇವಿಲ್ಲ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತದೆ. ಆ ದೃಷ್ಟಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಇಚ್ಛೆ ಪಡ್ತೀನಿ, ನೀವು ಕೂಡಲೇ ಇವತ್ತೇನು ಸಂಜೆ 4 ಗಂಟೆಗೆ ಆದೇಶ ಹೊರಡಿಸಿದಿರಿ, ಆದೇಶವನ್ನ ವಾಪಸ್ ಪಡೆದೇ ಹೋದ್ರೆ ನಾನು ಖಂಡಿತ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಸುವರ್ಣ ವಿಧಾನಸೌಧ ಮುಂದೆ ಅದೇ 10ನೇ ತಾರೀಕು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತೀನಿ ಅನ್ನುವಂಥ ಮಾತನ್ನ ಬೆಳವಡಿ ಮಲ್ಲಮ್ಮ ಹೋರಿ ಮೂಲಕವಾಗಿ.
SS Kiroji ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು 500 ಜನರಿಂದ 1000 ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು 4 ರೂಮ್ ವ್ಯವಸ್ಥೆಯುಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ.
ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಲಿಂಗದಳ್ಳಿ ಕ್ರಾಸ್ ಎದುರಿಗೆ, Bailhongal Dharwad road, Kenganur. Mobile number 9964344337 ಹಾಗೂ 7760073858ಗೆ ಸಂಪರ್ಕಿಸಿ.
Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು 1ರಿಂದ 3 ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ
9632482638.
9880211845ಗೆ ಇಂದೇ ಸಂಪರ್ಕಿಸಿ ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ.